ಆನೆಹೊಸೂರು ಗ್ರಾಮದ ಅಂಗಡಿ ಸಂಗಪ್ಪ ಅವರ ಮೈದಾನದಲ್ಲಿ ಜನವರಿ 7ರಿಂದ 6 ದಿನಗಳ ಕಾಲ ದಿನಕ್ಕೆ ಒಂದರಂತೆ ನಾಟಕೋತ್ಸವ ಕಾರ್ಯಕ್ರಮ ಜರುಗಲಿದೆ. ಮುದ್ಗಲ್ನ
ಕಾಡಿಗಿ ಬಣ್ಣದ ಹುಡುಗಿಯು ಅವಳು, ಕಾಡಿನ ಬದಿಲಿ ಬೆಳೆದು ಬಂದವಳು, ಕಾಡಿಗಿ ಬಣ್ಣದ.
ಮುದ್ಗಲ್ನ ಅಶೋಕಗೌಡ, ಸುರೇಂದ್ರಗೌಡ ಗೆಳೆಯರ ಬಳಗ, ಕರ್ನಾಟಕ ಜಾನಪದ ಪರಿಷತ್ತು ಲಿಂಗಸಿಗೂರು ತಾಲೂಕು ಘಟಕ, ಶ್ರೀನಿವಾಸ ಜನಕಲ್ಯಾಣ ಟ್ರಸ್ಟ್ ಆನೆಹೊಸೂರು ಹಾಗೂ ಗ್ರಾಮ ಪಂಚಾಯಿತಿ ಆನೆಹೊಸೂರುರವರ ಸಹಯೋಗದಲ್ಲಿ ಚಿತ್ರದುರ್ಗದ ಸಾಣೆಹಳ್ಳಿ ಶಿವಸಂಚಾರ ಕಲಾ ತಂಡದಿಂದ ಜನವರಿ 7ರಂದು ಜಂಗಮದೆಡೆಗೆ ಎಂಬ ನಾಟಕ, ಜನವರಿ 8ರಂದು ಕಳ್ಳರ ಸಂತೆ ಎಂಬ ನಾಟಕ, ಜನವರಿ 9ರಂದು ಶಿವಯೋಗಿ ಸಿದ್ದರಾಮೇಶ್ವರ ಎಂಬ ನಾಟಕ ಪ್ರದರ್ಶನಗೊಳ್ಳುತ್ತವೆ. ಜನವರಿ 11ರಂದು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಕಸಬಾ ಗ್ರಾಮದ ಯಕ್ಷ ರಂಗಾಯಣ ರಪರೇಟರಿ ಕಲಾ ತಂಡದಿಂದ ಸೋಮಿಯ ಸೌಭಾಗ್ಯ ಎಂಬ ನಾಟಕ, ಜನವರಿ 12ರಂದು ಗುಲಾಮನ ಸ್ವಾತಂತ್ರ್ಯ ಯಾತ್ರೆ ಎಂಬ ನಾಟಕ, ಜನವರಿ 13ರಂದು ಮಹಾತ್ಮರ ಬರವಿಗಾಗಿ ಎಂಬ ನಾಟಕಗಳು ಪ್ರತಿದಿನ ಸಂಜೆ 6 ಗಂಟೆಯಿಂದ ಪ್ರದರ್ಶನಗೊಳ್ಳುತ್ತವೆ. ಆನೆಹೊಸೂರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಜನರು ಆಗಮಿಸಿ ನಾಟಕಗಳನ್ನು ವೀಕ್ಷಣೆ ಮಾಡಬೇಕೆಂದು ವಿನಂತಿ.
ए हो संवरिया।